बॉर्डर से आता ना बीस हजार किसको देता ओ जे जे आदमी लेके आता वो, हाँ। उसको देता वो वो में अभी मिलिट्री नहीं रहता क्या मिलिट्री नहीं रहता क्या हाँ, मिलिट्री हाँ, भी है क्या हाँ, है। फिर कैसा आता तुम अंदर है? इंडिया के अंदर लेके आता इधर आधार कार्ड बना के देता क्या देता कौन दे बना के देता वो लोग पता लो, नहीं कितना लेता लेता पैसा दो हजार हजार नहीं अंदर बॉर्डर से अंदर आने को तुम कितना बोला पैसा बीस हजार रूपए बीस हजार रूपए बीस हजार लेके तुम्हारे को इंडिया के अंदर छोड़ देता हाँ। ओके इधर आके तुम बेंगलुरु में आना करके कैसा मालूम होता तुम्हारे को इधर टेर है न तो टेन के इधर कॉन्ट्रैक्टर क्या तुम्हारे को मिस्त्री है तुम्हारे को नहीं मिस्त्री नहीं वो का के है वो ट्रेन के आ जाता क्या ट्रेन में ट्रेन में ओके अब इंडिया आते आने के ಇಂಡಿಯಾ ಆಧಾರ್ ಕಾರ್ಡ್ ನೋಡಿ ಇವನು ಇವನೇ ಹೇಳ್ತಾ ಇದ್ದಾನೆ ಇಂಡಿಯಾ ಒಳಗಡೆ ಬಂದಿದ ತಕ್ಷಣ ಇವನ್ಗೆ ಆಧಾರ್ ಕಾರ್ಡ್ ಮಾಡ್ಕೊಡ್ತಾರಂತೆ ಇಪ್ಪತ್ತು ಸಾವಿರ ತಗೊಂತಾರಂತೆ ಬೀಸ ಹೇಗ ನಾ ತುಮಾರು ಅಭಿ ಇಂಡಿಯಾ ಘುಸ ಹಜಾರೇಗಾ ಟನಲ್ ಬನ್ನಿ ರಸ್ತೆ ಮೇಲೆ ರಸ್ತೆ रास्ता से आ जाएगा वो बॉर्डर रहेगा ना रहे उधर बॉर्डर रहता ना मिलिट्री सभी रहता ना हाँ, मिलिट्री है और फिर कैसा आता अंदर तुम आदमी लेके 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 आता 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 कैसे ले ले वो रात रात को, को, को इंडिया उलगड़ इवर ना नईट अली कर्क बरतने सौर तक बीस हजार लेगा ना बीस हजार लेके तुम्हारे अंदर लेके आएगा तुम बांग्लादेश में क्या काम नहीं है क्या उधर है काम गाड़ी क्या चलाना क्या भी कमाई नहीं तो है मिट्टी मिट्टी का का खोदना ऐसा काम उसी इधर कबाड़ में अच्छा कमाता क्या क्या भी गलत काम नहीं नहीं गलत काम नहीं, नहीं करना कोई नहीं नहीं करना इधर अब तुम तुम्हारा बांग्ला भाषा में बोलो अब इंडिया में हम आराम से है आराम से इधर सभी आदमी अच्छा है इधर का तुम क्यों मारता उसको पूछो उसको तुम्हारा क्यों बांग्ला भाषा में पूछो ದೀಪು ಚಂದ್ರ ದಾಸ್ ದೀಪು ಚಂದ್ರ ದಾಸ್ ಬಾಂಗ್ಲಾ ಭಾಷೆ ಕ್ಯಾನೋ ಮಾರ್ಸ್ ಕ್ಯಾನೋ ಮಾರ್ಸ್ ಬಾಂಗ್ಲಾದೇಶ ಕ್ಯಾನುಮಲ್ಲ ದೀಪು ಚಂದ್ರ ದಾಸ್ ನೋಡಿ ನಾನೇನ್ ಹೇಳ್ತೀನಿ ನಮ್ಮ ಭಾರತದಲ್ಲಿ ಕಾನೂನು ಸುವ್ಯವಸ್ಥೆ ಯಾವ ರೀತಿ ಇದೆ ಅಂದ್ರೆ ಎಲ್ಲಾರು ಕಾನೂನ್ಗೆ ಪೊಲೀಸ್ ಇಲಾಖೆಗೆ ಗೌರವ ಕೊಡುವಂತವ್ರು ನಾವು ಅದಕ್ಕೆ ನೋಡಿ ಇಲ್ಲಿ ಏನು ಅಹಿತಕರ ಘಟನೆಗಳೆಲ್ಲ ಆಗಲ್ಲ ಆದರೆ ಅಲ್ಲಿ ಪೊಲೀಸೇ ಅಹಿತಕರ ಘಟನೆಗಳು ಮಾಡೋಕ್ಕೆ ಕಾನೂನ ಕೈ ತಗೊಳಕ್ಕೆ ಎಲ್ಲ ಇರೋದ್ರಿಂದ ನಮ್ಮ ಭಾರತ ತರ ಸುವ್ಯವಸ್ಥೆ ಅಲ್ಲಿಲ್ಲ ನಮ್ಮ ಭಾರತದಲ್ಲಿ ನೋಡಿ ನಮ್ಮ ಕರ್ನಾಟಕದಲ್ಲಿ ನಂಬರ್ ಒನ್ ಪೊಲೀಸ್ ನಮಗೆ ಇಡೀ ಇಂಡಿಯಾನಲ್ಲೇ ಭಾರತದಲ್ಲೇ ನಂಬರ್ ಒನ್ ಪೊಲೀಸ್ ಇಲಾಖೆಗೆ ಇರೋಂತಹ ಒಂದು ಹೆಸರು ಅದರಿಂದ ಒಂದು ನೋಡಿ ಇವರೆಲ್ಲ ಬಾಂಗ್ಲಾದೇಶದವರು ಯಾವ ರೀತಿ ಆರಾಮಾಗಿ ನೆಮ್ಮದಿಯಾಗಿದ್ದಾರೆ ಅಲ್ಲೆಲ್ಲ ಆ ಥರ ಆದ್ರೂ ಇಲ್ಲೂ ಸಂಘಟನೆಗಳಿದೆ ಇಲ್ಲೂ ನೋಡಿ ಇವ್ನ ಹಿಡ್ಕೊಟ್ಟಿದ್ದ ಒಂದು ಮುಸ್ಲಿಂ ವ್ಯಕ್ತಿ ಅವ್ರ ಹೆಸರೇನು ಗುರು ಇವನ್ ಹಿಡ್ಕೊಟ್ನಲ್ಲ ಮುಸ್ಲಿಂ ಅವನು ಓಕೆ ಮುಸ್ಲಿಂ ವ್ಯಕ್ತಿ ಇವ್ನ ಹಿಡ್ಕೊಟ್ಟಿದ್ ಇಲ್ಲಿ ನನಗೆ ಅವನು ನೋಡಿ ಇಲ್ಲಿರೋ ಮುಸ್ಲಿಂ ವ್ಯಕ್ತಿಗಳೇ ಇದ್ರ ವಿರುದ್ಧವಾಗಿದ್ದಾರೆ ಇವ್ರ ವಿರುದ್ಧವಾಗಿ ಅಂದ್ರೆ ತಿಳ್ಕೊಳ್ರಿ ನಮ್ ಭಾರತದಲ್ಲಿ ಯಾವ ರೀತಿ ಜನ ಇದಾರೆ ಅದೇ ಬಾಂಗ್ಲಾದೇಶದಲ್ಲಿ ಯಾವ ರೀತಿ ಜನ ಇರೋದನ್ನ ಯಾವ ರೀತಿ ಜನ ಇದಾರೆ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತಲ್ಲ ಈ ದೀಪು ಚಂದ್ರದಾಸ್ ವಿಷಯ ನೋಡಿದ್ರೆ ಇವನ್ನ ಹಿಡ್ದಿದ್ ಹೆಂಗೆ ಅಂದ್ರೆ ನೋಡ್ರಿ ಟಿ ಎನ್ ಗಾಡಿನ ಎತ್ಕೊಂಡ್ ಬಂದು ಪ್ಯಾಸೆಂಜರ್ ಗಾಡಿನ ಇವನು ಡಾಕ್ಯುಮೆಂಟ್ ಎಲ್ಲ ಏನ್ ಇಲ್ದ ಅಲ್ಲಿ ಓಡಿಸ್ತಾನೆ ಅಂತ ಒಂದು ಮುಸ್ಲಿಂ ವ್ಯಕ್ತಿ ನನಗೆ ತೋರಿಸ್ಬಿಟ್ಟು ಇಷ್ಟ ಅರ್ಧಾಯ್ತಾ ಅದೇ ತರ ಎಲ್ಲಾರು ಜಾಗೃತಿಗೊಂಡು ಇಂಥವ್ರನ್ನೆಲ್ಲ ನಮ್ಮ ಭಾರತದಿಂದ ದಯವಿಟ್ಟು ಇವರೆಲ್ಲ ನಿಜವಾಗ್ಲೂ ನಮ್ಮ ದೇಶಕ್ಕೆ ಒಂದಲ್ಲ ಒಂದಿನ ಕಂಟಕ ಹಾಕ್ತಾರೆ ಒಂದು ಸ್ಲೀಪರ್ ಸೆಲ್ ನಾವ್ ಯಾವ್ದೋ ಒಂದು ಮೂವಿನಲ್ಲಿ ನೋಡಿದಂಗೆ ಸ್ಲೀಪರ್ ಸೆಲ್ ತರ ಒಂದಲ್ಲ ಒಂದಿನ ದಿನ ಕಂಟಕ ಆಗ್ತಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಇನ್ನೊಂದ್ಸತಿ ನಿಮ್ಗೆ ಪ್ರೂವ್ ಮಾಡಿಸ್ಬಿಡ್ತೀನಿ ಇನ್ನೇ ತುಮಾರ ಅಭಿ ಕೆತ್ತ ಆದ್ಮಿ ಇದ್ರೆ ಬಾಂಗ್ಲಾದೇಶ ಹಾಗೆ ಕೆತ್ನಾ ಆದ್ಮಿರಗಲ್ ಬೌತೈ ಗಾಂಕ ನಮ್ ಕ್ಯಾ ತುಂಬ ಪೂರಾ ಹೇನ ಕಣ್ಣಿ ಕಣ್ಣಲ್ಲಿ ಕಳ್ಳಹಳ್ಳಿ ಅಂತ ಹೇಳ್ಬಿಟ್ಟು ಒಂದ್ ಏರಿಯಾನಲ್ಲಿ ತುಂಬಾ ಜನ ಪಾನ್ಸೋ ಆದ್ಮಿರೋ ದೋ ಆದ್ಮಿರೋ ದ್ರಿ ಒಂದ್ ಹತ್ ಹದಿನೈದು ಜನ ಈ ಕಳ್ಳಹಳ್ಳಿ ಅನ್ನೋ ಊರಲ್ಲೇ ಇದಾರೆ ದಯವಿಟ್ಟು ಸರ್ಕಾರ ನೋಡಿ ಇವನ್ ಬಾಯಿಂದ ಇವನೇ ಹೇಳ್ತಾ ಇದಾನೆ ಇವರೆಲ್ಲ ಬಾಂಗ್ಲಾದೇಶದಿಂದ ಬಂದಿದ್ದಾರೆ ಇಪ್ಪತ್ ಸಾವಿರ ಕೊಟ್ರೆ ಬಾಡ್ರಿಂದ ಹೊರಗಡೆ ಬಿಡೋರು ಇದಾರಂತೆ ಇದನ್ನ ದಯವಿಟ್ಟು ಸರ್ಕಾರ ಕೂಡಲೇ ಏನಾದರೂ ಒಂದು ಕ್ರಮ ವಹಿಸಬೇಕು ಅಂತ ಹೇಳಿ ನೋಡಿ ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಇಟ್ಕೊಂಡಿದ ಇವನು ಆಧಾರ್ ಕಾರ್ಡ್ ಪೈಸಾ ಆಧಾರ್ ಕಾರ್ಡ್ ಅಭಿ ಪೈಸಾರ್ ಇಂಡಿಯಾ ದೂಸ್ರ ಆತ್ಮೀಕ ಸಭೆ ಹೇಗೆ ಆಧಾರ್ ಕಾರ್ಡ್ ಕೆನ್ ಹಿಡ್ ನೋಡಿ ಎಲ್ಲಾರು ಎಚ್ಚೆತ್ಕೊಳ್ರಿ ಆಯ್ತಾ ಇಲ್ಲಿ ಭಾರತದಲ್ಲಿ ಹುಟ್ಟಿ ಬೆಳೆದಿರೋರೆಲ್ಲ ಭಾರತ ಇರೆ ಇಲ್ಲಿ ನಾವು ಸೆಕ್ಯುಲರ್ ಎಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಒಟ್ಟಾಗಿದ್ದೀರಿ ಎಲ್ಲ ಒಟ್ಟಾಗಿ ಇರಬೇಕು ಆದ್ರೆ ಬೇರೆ ದೇಶದಿಂದ ಬಂದಿರೋರ್ನ ದಯವಿಟ್ಟು ಅವಾಯ್ಡ್ ಮಾಡ್ಬೇಕು ಅಂತೇಳಿ ಎಲ್ಲಾರನ್ನ ಎಲ್ಲರಲ್ಲೂ ಮುಸ್ಲಿಂ ಕ್ರಿಶ್ಚಿಯನ್ ಹಿಂದೂ ಎಲ್ಲಾರಲ್ಲೂ ಕೇಳ್ತಾ ಇದೀನಿ ಯಾರು ಬೇರೆ ಅಲ್ಲ ನಮ್ ಭಾರತೀಯರಿಗೆ ಹೇಳ್ತಾ ಇರೋದು ಇವ್ರ ಆಚೆಯಿಂದ ಬಂದಿರೋ ಹತ್ರ ಎಚ್ಚರಿಕೆಯಿಂದ ಇರಿ ಒಂದೆಲ್ಲ ಒಂದಿನ ಇವರೆಲ್ಲ ನಮ್ ಭಾರತಕ್ಕೆ ಕಂಟಕ ಅಂತ ಹೇಳಕ್ ಇಷ್ಟ ಪಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ